ಹೌದು ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಮದ್ವಿ ಸರ್ ದೌರ್ಜನ್ಯದ ವಿರುದ್ಧ ದೌರ್ಜನ್ಯದ ವಿರುದ್ಧ ದೌರ್ಜನ್ಯದ ವಿರುದ್ಧ ಇಲ್ಲಿ ಹಾಜರಿರುವಂತಹ ಎಲ್ಲ ಹೋರಾಟಗಾರ ಬಂಧುಗಳೇ ಅಲ್ಲಿ ನಮ್ಮ ಆರ್ ಎಸ್ ಪಕ್ಷದವರು ಶಾಂತಿ ಶಾಂತಿ ದಯವಿಟ್ಟು ಆ ಕಡೆ ಈ ಕಡೆ ಇರೋರು ನಮ್ಮವರು ದಯವಿಟ್ಟು ಬಂದು ಸಭೆಯಲ್ಲಿ ಕೂತ್ಕೊಳ್ಳಿ ಮಾದರಿ ಆಗಬೇಕು ನನಗೆ ವೈಯಕ್ತಿಕವಾಗಿ ಒಂದು ನಾಲ್ಕೈದು ದಿವಸಗಳಿಂದ ಅಂತಹ ಒಳ್ಳೆ ಭಾವನೆಗಳಲ್ಲಿಲ್ಲ ನಾನು ಒಂದು ಸ್ವಲ್ಪ ಬೇಸರ ದುಃಖದಲ್ಲಿದ್ದೀನಿ ನೀವು ಬಹುಶಃ ಒಂದಷ್ಟು ಜನ ನೋಡಿರಬಹುದು ಒಂದು ನಾಲ್ಕೈದು ದಿವಸಗಳ ಹಿಂದೆ ಒಂದು ವರದಿ ಬಂತು ಹೋಮ್ ಗಾರ್ಡ್ ಆಗುವಂತ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಹೆಣ್ಣುಮಕ್ಕಳು ಗಂಡಸ್ರೆ ಆಗಲಿ ಹೆಂಗಸ್ರೆ ಆಗಲಿ ಸಿಗೋದು ಅವ್ರಿಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಸಂಬಳ ಮುನ್ನೂರ ಮುನ್ನೂರ ಐವತ್ತು ಅದನ್ನು ದಿನಗೋಲಿ ಲೆಕ್ಕದಲ್ಲಿ ಯಾವುದೋ ಒಂದು ಹೆಣ್ಣುಮಗಳು ಬಿಹಾರದ ಒಬ್ಬ ಬಡ ಹೆಣ್ಣು ಮಗಳು ಹೋಮ್ ಗಾರ್ಡ್ ಪರೀಕ್ಷೆಗೆ ಹೋಗ್ತಾಳೆ ಅಲ್ಲೇನೋ ಫೀಲ್ಡ್ ಅಲ್ಲಿ ಪರೀಕ್ಷೆ ನಡೀತಿರುವಂತ ಸಂದರ್ಭ ಆಕೆ ಬಿಸಿಲುಗೋ ತಾಪಕ್ಕೋ ಈ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ ಅನಿಸುತ್ತೆ ಆಕೆ ಅಲ್ಲಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ ಪ್ರಜ್ಞೆ ತಪ್ಪಿ ಬಿದ್ದಾಗ ಆಂಬ್ಯುಲೆನ್ಸ್ ಕರೆಸ್ತಾರೆ ಆಂಬ್ಯುಲೆನ್ಸ್ ಅಲ್ಲಿ ಆ ಹೆಣ್ಣು ಮಗಳನ್ನ ಆಸ್ಪತ್ರೆಗೆ ತಗೊಂಡು ಹೋಗ್ತಾರೆ ಆಸ್ಪತ್ರೆಗೆ ತಗೊಂಡು ಹೋಗ್ತಿರುವಂತಹ ಮೂವಿಂಗ್ ಆಂಬುಲೆನ್ಸ್ ಅಲ್ಲಿ ಆ ಪ್ರಜ್ಞೆ ತಪ್ಪಿ ಬಿದ್ದಂತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಬರ್ಬರವಾಗಿ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ ಇವತ್ತು ಕಾಲ ಎಷ್ಟು ಭೀಕರವಾಗಿದೆ ಎಷ್ಟು ಕ್ರೂರವಾಗಿದೆ ಎಲ್ಲಿಂದ ಬಂತು ಅವ್ರಿಗೆ ಆ ಧೈರ್ಯ ಇನ್ನು ನಿನ್ನೆ ನಮ್ಮದೇ ಬೆಂಗಳೂರಿನಲ್ಲಿ ನನ್ನ ಮಗನ ಶಾಲೆಯಲ್ಲಿ ನನ್ನ ಮಗ ಓದ್ತಿರುವಂತಹ ಶಾಲೆಯಲ್ಲಿ ಅದನಿಗಿಂತ ಒಂದು ಎರಡು ವರ್ಷ ಚಿಕ್ಕವನು ಟ್ಯೂಷನ್ಗೆ ಹೋಗಿರ್ತಾನೆ ಟ್ಯೂಷನ್ಗೆ ಹೋಗಿದ್ದ ಅವನು ಅಲ್ಲೇ ಕಿಡ್ನ್ಯಾಪ್ ಮಾಡ್ತಾರೆ ಕಿಡ್ನ್ಯಾಪ್ ಮಾಡಿ ಅದೇನು ಮಾಡ್ತಾರೋ ಕತ್ತು ಕುಯ್ದು ಅದನಿಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುತ್ತಾರೆ ನಮ್ಮ ಮನೆಯಲ್ಲಿ ನಾವು ಮೂವರು ನಾನು ನಮ್ಮ ನನ್ನ ಹೆಂಡತಿ ಸುಪ್ರಿಯಾ ಮತ್ತೆ ಮಗ ಎರಡು ದಿವಸದಿಂದ ಇದರ ಬಗ್ಗೆನೆ ಏನೇನೋ ಮಾತಾಡ್ತಿದ್ದೀವಿ ಎಲ್ಲಿ ಬಂತು ಇವರಿಗೆ ಕಿಡ್ನಾಪ್ ಮಾಡಿಕೊಂಡು ನಾವು ದುಡ್ಡು ತಗೊಂಡು ದಕ್ಕಿಸ್ಕೊಳ್ಬಹುದು ಅನ್ನುವಂಥ ಧೈರ್ಯ ಇವರಿಗೆಲ್ಲಿಂದ ಬಂತು ಆಂಬುಲೆನ್ಸ್ ಅಲ್ಲಿ ತಗೊಂಡು ಹೋಗ್ತಿರುವಂತ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಮಾಡಿ ಅತ್ಯಾಚಾರ ಮಾಡಿ ಸಾಧ್ಯ ಆದರೆ ಅವಳನ್ನು ಕೊಂದ್ರೂ ನಮಗೇನು ಆಗೋದಿಲ್ಲ ಅನ್ನುವಂಥ ಧೈರ್ಯ ಈ ಸಮಾಜದಲ್ಲಿ ಎಲ್ಲಿ ಬಂತು ಹೇಗೆ ಬಂತು ಎಲ್ಲಿ ಬಂತು ಹೇಗೆ ಬಂತು ಅಂದರೆ ಯಾವಾಗ ಕಾನೂನು ಸರಿಯಾಗಿ ತನ್ನ ಕೆಲಸವನ್ನ ಮಾಡೋದಿಲ್ವೋ ಪೊಲೀಸರು ನ್ಯಾಯಾಂಗ ಸೇರಿದಂತೆ ಇವರೆಲ್ಲರೂ ಶಿಕ್ಷೆಯನ್ನ ಕೊಡಿಸೋದಿಕ್ಕೆ ಅನರ್ಹರಾಗ್ತಾರೋ ಬಲಿಷ್ಠರಿಗೆ ಬಲಾದ್ಯರಿಗೆ ಪ್ರಭಾವಿಗಳಿಗೆ ವ್ಯವಸ್ಥೆ ಯಾವಾಗ ಮಂಡಿಯೂರುತ್ತೋ ಆವಾಗ ಪ್ರತಿಯೊಬ್ಬನೂ ಬಡವ ಇರಲಿ ಬಲ್ಲಿದ ಇರಲಿ ಎಲ್ರಿಗೂ ನಾನು ಏನು ಬೇಕಾದರೂ ಮಾಡಬಹುದು ಅವನು ಮಾಡಿಲ್ವಾ ಇವನು ಮಾಡಿಲ್ವಾ ಅನ್ನುವಂಥ ಧೈರ್ಯ ಅಲ್ಲಿಂದ ಬರುತ್ತೆ ಇವತ್ತು ಧರ್ಮಸ್ಥಳದಲ್ಲೂ ಸಹ ಅದೇ ಆಗಿರುವಂತದ್ದು ಇವತ್ತು ನಾವು ಬೆಳಿಗ್ಗೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಇದ್ದರಲ್ಲಿ ಬಹಳ ಗಂಭೀರವಾದಂತಹ ಒಂದು ಹೋರಾಟ ಅಥವಾ ಸಭೆ ಇಲ್ಲಿ ನಡೀತಾ ಇದೆ ಜನಾಗ್ರಹ ಸಭೆ ಒಂದು ಪುರಾತನವಾದ ಕಾಯಿಲೆ ಧರ್ಮಸ್ಥಳದಲ್ಲಿ ನಲವತ್ತನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಿಂದ ತಮ್ಮನ್ನ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವರ ಬಗ್ಗೆ ಏನಾದರೂ ಬರೆದ್ರೆ ಬಹುಶಃ ಇವರ ಪುರಾತನವಾದ ರೇಬಿಸ್ ಕಾಯಿಲೆ ಕುವೆಂಪು ಅವರಿಗೆ ನೋಟಿಸ್ ಕೊಡೋದ್ರಿಂದ ಶುರುವಾಯಿತು ಅನಿಸುತ್ತೆ ಇವತ್ತಲ್ಲ ನಲವತ್ತ ನಾಲ್ಕರಲ್ಲಿ ಆ ಕಾಯಿಲೆ ಈವತ್ತಿನ ತನಕ ಮುಂದುವರಿತನ ಇದೆ ಆ ಕಾಯಿಲೆ ನೋಟಿಸ್ ಕೊಡುವಂತಹ ಕಾಯಿಲೆ ಮಂಜಯ್ಯ ಹೆಗಡೆ ಸಮಯದಿಂದ ವೀರೇಂದ್ರ ಹೆಗಡೆ ಸಮಯ ತನಕ ಮುಂದುವರಿತಾ ಇದೆ ಒಬ್ಬರ್ಗೆಲ್ಲ ನೋಟಿಸ್ ಬಂದಿರೋದು ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು ಜನರಿಗೆ ಯೂಟ್ಯೂಬರ್ಸ್ಗೆ ಮಾಧ್ಯಮದವರಿಗೆ ನಮ್ಮ ದುರಂತ ಏನು ಅಂದ್ರೆ ಇಂತಹ ಒಂದು ಗಂಭೀರ ಸಭೆನಲ್ಲ ಅದೆಷ್ಟು ಜನ ಮಾಧ್ಯಮ ಪ್ರತಿನಿಧಿಗಳಿದ್ದಾರೋ ಗೊತ್ತಿಲ್ಲ ಒಂದು ಸಂತೋಷದ ವಿಚಾರ ಅಟ್ಲೀಸ್ಟ್ ಒಂದು ಸಮಾಧಾನ ಸಂತೋಷ ಎಲ್ಲ ಬಂದು ಹುಡುಗಾಡು ಸಮಾಧಾನದ ವಿಚಾರ ಏನು ಅಂದ್ರೆ ಕಳೆದ ಭಾನುವಾರ ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಬ್ಬ ಹಿರಿಯ ಪತ್ರಕರ್ತರು ನಂಬೂದ್ರಿ ಅನ್ನುವಂಥವರು ಕರ್ನಾಟಕದಲ್ಲಿ ಯಾವ ರೀತಿ ಮಾಧ್ಯಮಗಳ ಮೇಲೆ ನಿರ್ಬಂಧವನ್ನ ಹೇರಲಾಗ್ತಾ ಇದ್ದಾರೆ ಇಲ್ಲಿರುವಂತಹ ಕದೀಮರು ಭ್ರಷ್ಟರು ಧರ್ಮಸ್ಥಳರು ಸೇರಿದಂತೆ ಅನ್ನುವಂಥ ಒಂದು ಒಳ್ಳೆಯ ಲೇಖನವನ್ನು ಬರೆದಿದ್ರು ಆ ಲೇಖನ ಕನ್ನಡ ಮಾಧ್ಯಮಗಳಲ್ಲಿ ಆ ಥರದ ಲೇಖನವನ್ನು ನಾನು ನೋಡಿಲ್ಲ ಇಲ್ಲಿ ಯಾವ್ಯಾವ ಪತ್ರಿಕೆಯವರು ಬಂದಿದಾರೋ ಇಲ್ಲೋ ಗೊತ್ತಿಲ್ಲ ಸ್ವಾಮಿ ನಿಮ್ಮ ಪತ್ರಿಕಾ ಮಾಧ್ಯಮದವರು ದೃಶ್ಯ ಮಾಧ್ಯಮಗಳ ಲೀಗಲ್ ಸೆಲ್ ಮಾಡಬೇಕಾಗಿರುವ ಕೆಲಸವನ್ನ ಕೆ ವಿ ಧನಂಜಯ ತರದವರು ಅವರು ಡೆಲ್ಲಿಯಿಂದ ವೇಲನ್ ಅನ್ನುವಂಥವ್ರು ಬಂದು ಇಲ್ಲಿ ನಿಮ್ಮ ಪರವಾಗಿ ಹೋರಾಟ ಮಾಡಿ ನಿನ್ನೆ ಸ್ಟೇ ವೆಕೇಟ್ ಮಾಡಿಸಿ ಕ್ಯಾಗ್ ಆರ್ಡರ್ ವೆಕೇಟ್ ಮಾಡಿಸಿದ್ದಾರೆ ದಯವಿಟ್ಟು ಈಗಲೇ ಸ್ವಲ್ಪ ಏನು ಬೆನ್ನು ಮೂಳೆ ಸರಿ ಮಾಡಿಕೊಂಡು ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅನ್ನುವಂಥ ವಿಚಾರವಾಗಿ ಬರೀರಯ್ಯ ಹೇಳ್ರಯ್ಯ ಮಾತಾಡ್ರಯ್ಯ ಈ ಸಮಾಜ ನಿಮ್ಮದೂ ಕಂಡ್ರಪ್ಪ ಮಾಧ್ಯಮದವರೇನು ನಮ್ಗೇನು ಇದು ಸಂಬಂಧ ಇಲ್ಲ ಅಂತ ಬಂದ್ಬಿಟ್ಟಿದ್ದಾರೆ ಇದೇ ನಿಮ್ಮ ಇಂತಹ ಒಂದು ದೈನೀಯ ಸ್ಥಿತಿಯಿಂದ ಕರ್ನಾಟಕದ ಸಾಂಪ್ರದಾಯಿಕ ಮುಖ್ಯವಾಹಿನಿ ಮಾಧ್ಯಮಗಳು ಈ ತರ ನಡುವಗಿಸಿದ ಕಾರಣಕ್ಕೆ ಇವತ್ತು ಧರ್ಮಸ್ಥಳದಲ್ಲಿ ಇನ್ಯಾವ ಇನ್ಯಾವ್ಯಾವುದೋ ಊರುಗಳಲ್ಲಿ ಈ ಮಟ್ಟಕ್ಕೆ ಇವರು ಅತ್ಯಾಚಾರ ಮಾಡಿ ದಕ್ಕಿಸಿಕೊಳ್ಳಬಹುದು ಅನ್ನುವಂಥ ಧೈರ್ಯ ಬಂದಿರೋದು ನೀವು ಸರಿಯಾಗಿದ್ದಿದ್ರೆ ಈ ಮಟ್ಟಕ್ಕೆ ಇವರು ಯಾರೂ ಮೀರ್ತಾ ಇರಲಿಲ್ಲ ದಯವಿಟ್ಟು ನಾವು ಈ ಸಂದರ್ಭದಲ್ಲಿ ಧನಂಜಯ ಅವರು ಸೇರಿದಂತೆ ಅವರ ಏನು ಕೆಲಸಕ್ಕೆ ಧನ್ಯವಾದಗಳನ್ನು ತಿಳಿಸಬೇಕು ಹಾಗೆ ಬಾಲಂದ್ರ ಅವರು ಸೇರಿದಂತೆ ಮಿಕ್ಕವರೆಲ್ಲ ಏನು ಹೋರಾಟ ಮಾಡ್ತಿದ್ದಾರೆ ರೇ ಕೋರ್ಟ್ ಅಲ್ಲಿ ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ತಿಳಿಸಬೇಕು ಎಷ್ಟು ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಬಂದಿದಾರೋ ಗೊತ್ತಿಲ್ಲ ನಾಟಕ ಆಡೋ ಕಡೆಗಳಲ್ಲಿ ಇವತ್ತೆಲ್ಲರೂ ಹೋಗ್ತಾರೆ ಆದರೆ ಇಂತಹ ಒಂದು ಸಂದರ್ಭದಲ್ಲಿ ಬಂದು ಯಾರು ಹೇಳ್ತಾರೆ ಏನ್ ಹೇಳ್ತಾರೆ ಇವತ್ತಾರು ನಾವು ಇದನ್ನ ವೃತ್ತಿ ಧರ್ಮವನ್ನ ಪಾಲಿಸಬೇಕು ಪತ್ರಿಕಾ ಮಾಧ್ಯಮದ ವೃತ್ತಿ ಧರ್ಮ ಏನಿದೆ ಅದನ್ನ ಪಾಲಿಸಬೇಕು ನಾವು ಮಾರಿಕೊಂಡವರಲ್ಲ ಮಾರಾಟವಾದವರಲ್ಲ ಅನ್ನುವಂಥದ್ದನ್ನ ಇವತ್ತು ಮಾಧ್ಯಮದವರಿಗೆ ನೇರವಾಗಿ ಕೇಳುವಂತಹ ಮತ್ತು ಹೇಳುವಂತಹ ಸಂದರ್ಭ ಇವತ್ತು ಬಂದಿದೆ ಯಾಕೆಂದ್ರೆ ನಿನ್ನೆ ರಾತ್ರಿ ನನಗೆ ಒಬ್ಬರು ಹೇಳಿದ್ರು ಸಾರ್ ನಮ್ಮನ್ನ ಇನ್ನೊಂದು ವರ್ಷ ಎರಡು ವರ್ಷ ಹೋದ್ರೆ ನಡುನೋರಲ್ಲಿ ನಡುನೋಡಲ್ಲಿ ಅಟ್ಯಾಚ್ ಮಾಡಿ ಜನ ಆ ತರ ಪತ್ರಿಕಾ ಕೆಲಸ ನಾವು ಮಾಡ್ತಾ ಇರೋದು ಅಥವಾ ಮಾಧ್ಯಮ ಕೆಲಸ ನಾವು ಮಾಡ್ತಾ ಇರೋದು ಅಂತ ಒಬ್ಬ ದೃಶ್ಯ ಮಾಧ್ಯಮದ ಒಬ್ಬ ನೌಕರ ನನಗೆ ರಾತ್ರಿ ಹೇಳುದು ಅವರಿಗೆ ಗೊತ್ತಿದೆ ನಾವು ಎಷ್ಟು ಅಪ್ರಾಮಾಣಿಕವಾಗಿ ಜನದ್ರೋಹಿಯಾಗಿ ವರದಿ ಮಾಡ್ತಿದ್ದೀವಿ ಯಾರ ಬಲಿಷ್ಠ ಓ ಅದು ಮಾಡಲಿಲ್ವಾ ಇದು ಮಾಡಲಿಲ್ವಾ ನಾನು ಒಬ್ಬ ಕಾಮೆಂಟ್ ಮಾಡಿದ್ರು ಮಾಡಿದ್ದೀರಾ ಅದೊಂದು ದೊಡ್ಡ ವಿಚಾರಕ್ಕೆ ನಿಮ್ಮ ಕೆಲಸ ಆದರೆ ಇದು ಇದನ್ನ ಯಾಕೆ ಮಾಡ್ತಾ ಇಲ್ಲ ಇಷ್ಟೆಲ್ಲ ಮುಚ್ಚಿಟ್ಕೊಂಡು ಯಾಕೆ ಮಾಡ್ತಾ ಇದ್ದೀರಿ ಇವತ್ತು ವೀರೇಂದ್ರ ರೆಗಡೆ ವೀರೇಂದ್ರ ಹೆಗಡೆ ತಮ್ಮ ಹರ್ಷೇಂದ್ರ ಕುಮಾರನಿಗೆ ನಿನ್ನೆ ನಿನ್ನೆ ಅವರ ರೇಬಿಸ್ ಕಾಯಿಲೆಗೆ ಹೈಕೋರ್ಟ್ ಡೋಸ್ ಕೊಟ್ಟಿದೆ ಅವರ ರೇಬಿಸ್ ಕಾಯಿಲೆಗೆ ಒಂದು ಡೋಸ್ ಫಸ್ಟ್ ವ್ಯಾಕ್ಸಿನ್ ಅಲ್ವಾ ನಮ್ಮ ವೈದ್ಯರು ಇಲ್ಲೇ ಇದ್ದಾರೆ ಡಾಕ್ಟರ್ ಶಿವರಾಮ್ ಅವರು ಅಲ್ವಾ ಸಾರ್ ಫಸ್ಟ್ ಡೋಸ್ ಇನ್ನೊಂದು ಸಲ ಹೀಗೆ ಹೋದರೆ ಎರಡನೇ ಡೋಸ್ ಬರುತ್ತೆ ಮೂರನೇ ಸಲ ಹೋದ್ರು ಅಂತ ಅದು ಆ ಡೋಸಿನ ಕಥೆನೇ ಬೇರೆ ಇರುತ್ತೆ ಬಿಡ್ರಯ್ಯ ವೀರೇಂದ್ರ ಹೆಗಡೆಗೆ ಹರ್ಷಂದ್ರ ಕುಮಾರ್ ಇವರಿಗೆಲ್ಲ ಹೇಳೋದು ನೀವು ಸಾರ್ವಜನಿಕ ವಲಯದಲ್ಲಿರುವಂತಹ ವಿಶೇಷವಾಗಿ ವೀರೇಂದ್ರ ಹೆಗಡೆ ಈಸ್ ಅವ್ರ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಅವರು ರಾಜ್ಯಸಭಾ ಸದಸ್ಯರು ಹಾಗಾಗಿ ಈ ತರ ಜನರ ಹಕ್ಕುಗಳನ್ನು ದಮನ ಮಾಡುವಂತಹ ಅವರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಕೋರ್ಟ್ಗಳಲ್ಲಿ ಅಕ್ರಮವಾಗಿ ನೀವು ಪಡ್ಕೊಂಡು ಮಾಡ್ತಾ ಇದ್ರೆ ಯು ಆರ್ ಟು ರೆಪ್ರೆಸೆಂಟರ್ಸ್ ಯು ಆರ್ ಆನ್ಫಿಟ್ ನೀವು ರಾಜೀನಾಮೆ ಕೊಡಬೇಕು ಬೇರೆ ಯಾವುದು ಕಾಣೋದಕ್ಕಿಂತ ಪ್ರಜಾಪ್ರಭುತ್ವ ವಿರೋಧಿ ಆದಂತಹ ತಾಳೆಗಾರಿಕೆ ಈ ಪುಡಾರಿ ತನಿಖೆನೇ ನೀವು ರಾಜೀನಾಮೆ ಕೊಡಬೇಕು ನಮ್ಮ ದುರಂತ ನಮ್ಮ ದೇಶದ ದುರಂತ ಇಂತಹ ವಿಚಾರವಾಗಿ ಪ್ರಶ್ನೆ ಮಾಡುವಂತಹ ನೈತಿಕತೆ ಇರುವಂತವರು ಇವತ್ತು ನಮ್ಮ ಜೆಸಿಬಿ ಪಕ್ಷಗಳಲ್ಲಿ ಇಲ್ಲ ಜೆಸಿಬಿ ಪಕ್ಷದಲ್ಲೇ ಮೋಕ್ಷ ಕಾಣ್ತಾ ಇರುವಂತ ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಹಾಗಾಗಿ ಈಗ ಈ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲ ಜಾಂಡೋ ಜಾಂಡೋ ಅಂತಾರೆ ಏನ್ ಜಾಂಡೋ ಡೋ ಗುರುತು ಹಿಡಿಯಲಾರದಂತಹ ವ್ಯಕ್ತಿಗೆ ಜಾಂಡೋ ಅಂತಾರೆ ಅದರಲ್ಲಿ ಪತ್ತೆ ಆಗಲಾರದಂತಹ ಹೆಣ್ಣು ಮಕ್ಕಳೇನಾದರೂ ಇದ್ರಂದ್ರೆ ಅಪರಿಚಿತ ಶವ ಹೆಣ್ಣು ಮಕ್ಕಳಾದ್ರೆ ಜೇನ್ ಡೋ ಅಂತಾರೆ ಗಂಡಸಾಗ್ಲಿ ಹೆಂಗ್ಸಾಗಲಿ ಗೊತ್ತಾಗಲ್ಲ ಅಂದಾಗ ಜಾಂಡೋ ಅಂತಾರೆ ಆದರೆ ಹೆಣ್ಣು ಮಕ್ಕಳ ಶವ ಅಂತ ಗೊತ್ತಾದ್ರೆ ಅದು ಹೆಣ್ಣು ಅಂತ ಸಹ ಗೊತ್ತಾದ್ರೆ ಅದಕ್ಕೆ ಜೇನ್ ಡೋ ಅಂತಾರೆ ಇದು ಪೊಲೀಸ್ ಭಾಷೆ ಪೊಲೀಸರು ಅಪರಿಚಿತರನ್ನ ಹೇಳುವಂತಹ ಭಾಷೆ ಅದು ನಿಮಗೆ ಬಹಳ ಹಾಲಿವುಡ್ ಸಿನಿಮಾಗಳ ಅಥವಾ ನೋಡಿದ್ರೆ ಅದ್ರಲ್ಲಿ ಬರುತ್ತೆ ಜಾಂಡೋ ಜೇನ್ ಡೋ ಅಂತ ಧರ್ಮಸ್ಥಳದಲ್ಲಿ ಸುಮಾರು ನೂರ ಎಂಬತ್ತೆಂಟು ಇನ್ನೂರು ಒಂದು ಹದಿನೈದು ಇಪ್ಪತ್ತು ವರ್ಷ ಅವಧಿಯಲ್ಲಿ ಈ ತರ ಜಾಂಡೋಗಳು ಜೇನ್ ಡೋಗಳು ಸುಮಾರು ನೂರ ಐವತ್ತರಿಂದ ಎರಡು ನೂರು ಜನ ಸಿಕ್ಕಿದ್ದಾರೆ ಅದರಲ್ಲಿ ಮೂವತ್ತು ನಲ್ವತ್ತು ಜನ ಜೇನ್ ಡೋಗಳು ಅಂದ್ರೆ ಯಾರು ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಕೋಲ್ಡ್ ಕೇಸಸ್ ನಮ್ಮ ಪೊಲೀಸ್ ವ್ಯವಸ್ಥೆ ಎಷ್ಟು ಅನಾಗರಿಕವಾಗಿ ಅಯೋಗ್ಯವಾಗಿದೆ ಅಂದ್ರೆ ಈ ಕೋಲ್ಡ್ ನ ಪತ್ತೆ ಹಚ್ಚಿ ಅದಕ್ಕೆ ಒಂದು ವಿಶೇಷವಾದ ಸೆಲ್ ಮಾಡಿ ಇದು ಪತ್ತೆ ಹಚ್ಚಿ ಅದರ ಹಿಂದೆ ಯಾರಿದ್ದಾರೆ ಅದು ಆತ್ಮಹತ್ಯೆಯೋ ಆತ್ಮಹತ್ಯೆ ಆಗಿದ್ರೆ ಪ್ರಚೋದಿಸಿದವರು ಯಾರು ಕೊಲೆಯೋ ಕೊಲೆ ಆಗಿದ್ರೆ ಕೊಲೆ ಮಾಡಿದವರು ಯಾರು ಅಥವಾ ಇರು ಈ ಹೆಣ್ಣು ಮಗಳಾಗ್ಲಿ ಈ ಮಗ ಮಗನಾಗ್ಲಿ ಈ ವ್ಯಕ್ತಿ ಆಗಲಿ ಈ ಪುರುಷ ಆಗಲಿ ಮಹಿಳೆ ಆಗಲಿ ಯಾರ ಮನೆಯ ದೀಪ ಯಾರ ಮನೆಯ ಮಗು ಯಾರ ಮನೆಯ ಗಂಡ ಯಾರ ಮನೆಯ ಹೆಂಡತಿ ಇದನ್ನ ಹೇಳುವಂತಹ ಜವಾಬ್ದಾರಿ ನಮ್ಮ ಪೊಲೀಸ್ ವ್ಯವಸ್ಥೆಗೆ ಪೊಲೀಸರಿಗಿರುವಂತದ್ದು ಮಾಡ್ತಿದಾರ ಪೊಲೀಸರು ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡ್ತಾ ಇಲ್ಲ ಅನ್ಸುತ್ತೆ ಇವರು ಯಾವುದೇ ಕೋಲ್ಡ್ ಕೇಸಸ್ಗೆ ಒಂದು ಒಂದು ಸೆಲ್ಲು ಇಟ್ಟಿಲ್ಲ ನಾಚಿಕೆಯನ್ನು ಇದೊಂದು ಪ್ರಜಾಪ್ರಭುತ್ವವ ಇದು ನಮ್ದೊಂದು ಜವಾಬ್ದಾರಿಯುತ ಇರೋ ರಾಜ್ಯವಾ ಧರ್ಮಸ್ಥಳದ್ದು ಬಿಟ್ಬಿಡಿ ರಾಜ್ಯದಲ್ಲಿ ಎಷ್ಟು ಪ್ರಕರಣಗಳಲ್ಲಿ ಇವತ್ತೇನೋ ಒಂದು ಶೌಜನ್ಯ ವಿಚಾರವಾದ ಹೀಗೆ ಪದ್ಮವಲ್ಲಿ ವೇದವಲ್ಲಿ ತರಕ್ಕೆ ಅದು ಮರೆತೋಗ್ಬಿಡ್ತಾ ಇತ್ತು ಆದರೆ ಅವತ್ತಿನ ಸಂದರ್ಭದಲ್ಲಿ ಜನಾಕ್ರೋಶ ಬಹಳ ಜನ ಇಲ್ಲಿರುವಂತಹ ವಿಶೇಷವಾಗಿ ಜನವಾದಿಯವರು ಸಂಘಟನೆಯವರು ಶುರು ಮಾಡಿದಂತಹ ಹೋರಾಟ ಅದು ಯಾವ್ಯಾವುದೋ ಹಂತಕ್ಕೂ ಹೋಗಿ ಆದರೆ ಈ ಹೊತ್ತಿಗೂ ಅತ್ಯಾಚಾರಿಗಳು ಯಾರು ಅಂತ ಗೊತ್ತಾಗಿಲ್ಲ ಅವನು ಸಂತೋಷ್ ಕುಮಾರ್ ಅತ್ಯಾಚಾರ ಆಗಿದ್ರು ಇವತ್ತು ಹಿ ಇಸ್ ರೋಮಿಂಗ್ ಫ್ರೀ ಸ್ವತಂತ್ರ ಅವನ ಅತ್ಯಾಚಾರಿನೇ ಆಗಿದ್ರೆ ಅವನೇ ಕೊಲೆಗಡಕ ಆಗಿದ್ರೆ ಇವತ್ತು ಅವನು ಆರಾಮಾಗಿ ಓಡಾಡ್ತಾ ಇದ್ದಾನೆ ಯಾರ ಯಾರ ಪ್ರಶ್ನೆ ಯಾರ ಮರ್ಯಾದೆಯ ಯಾರ ದಕ್ಷತೆಯ ಯಾರ ಯೋಗ್ಯತೆಯ ಪ್ರಶ್ನೆ ಇದು ಯಾರದ್ರಮ್ಮ ಯಾರ್ದು ನಮ್ಮ ಅಯೋಗ್ಯ ಭ್ರಷ್ಟ ಇನ್ನಂತರ ಇನ್ನೇನೇನ್ ಪದ ಬಳಸೋದು ಗೊತ್ತಿಲ್ಲ ಪೊಲೀಸ್ ವ್ಯವಸ್ಥೆ ಇದು ಇವತ್ತು ಹೋಮ್ ಮಿನಿಸ್ಟರ್ದು ಒಂದು ಒಂದೇನೋ ಒಂದು ಓಡ್ತಾ ಇದೆ ವೈರಲ್ ಏನ್ ಕೇಳೋದು ಏನೋ ಗೊತ್ತಿಲ್ಲ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ನನಗ ಗೊತ್ತಿಲ್ಲ ಎಷ್ಟು ಸಂದರ್ಭಗಳಲ್ಲಿ ಆ ವ್ಯಕ್ತಿ ನನಗೆ ಗೊತ್ತಿಲ್ಲ ಅಂತ ಅಂತ ಹೇಳೋದಕ್ಕೆ ನನಗೂ ಗೊತ್ತಿಲ್ಲ ಇದು ನಮ್ಮ ಗೃಹ ಸಚಿವರ ಯೋಗ್ಯತೆ ಇನ್ನು ಆ ಗೃಹ ಸಚಿವರ ಅಂದರ್ ಕೆಲಸ ಮಾಡುವಂತಹ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ಯಾವ ತರಕ್ಕಿದೆ ಈಗಲೂ ಪೊಲೀಸರಲ್ಲೇ ಎಂತಹ ಖದೀಮರು ನೀಚರು ಇದ್ದಾರೆ ಅನ್ನೋದಕ್ಕೆ ಎಸ್ಐಟಿ ನಲ್ಲಿ ಒಬ್ಬ ಮಂಜುನಾಥ್ ಗೌಡ ಅನ್ನುವಂತವ್ ಯಾವನು ಇವನ ಮೇಲೆ ಪಾಪ ಯಾರೋ ಇಲ್ಲಿ ಬಂದಿರುವಂತ ಅನಾಮಯಿಕ ವ್ಯಕ್ತಿಗೆ ಬೆದರಿಕೆ ಆಗ್ತದಂತೆ ಅವನ ಮೇಲೆ ಗುರುದಾಕ್ಲಿದೆ ಈಗ ಅದು ನಿಜನೋ ಸುಳ್ಳು ಆದರೆ ಎಷ್ಟೆಂತ ಪ್ರಶ್ನೆಗಳು ಬರ್ತಾ ಇದೆ ಎಲ್ಲಿಂದ ಬರ್ತಾ ಇವೆ ಇವೆಲ್ಲ ಹಾಗಾಗಿ ಇಂತ ಸಂದರ್ಭದಲ್ಲಿ ಜನ ನಾವು ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ ಎಟರ್ನಲ್ ವಿಜಿಲೆನ್ಸ್ ಇಸ್ ದ ಪ್ರೈಸ್ ಫಾರ್ ಲಿಬರ್ಟಿ ಅಂತ ಅಂದ್ರೆ ನಮ್ಮ ಸ್ವಾತಂತ್ರ್ಯ ನಮ್ಮ ಹಕ್ಕುಗಳು ನಮ್ಮ ಸಂವಿಧಾನಬದ್ಧ ಹಕ್ಕುಗಳು ಇವೆಲ್ಲವನ್ನು ಪ್ರಜಾಪ್ರಭುತ್ವ ಇವೆಲ್ಲವನ್ನು ಉಳಿಸ್ಕೊಳ್ಬೇಕು ಅಂದ್ರೆ ನಾವು ಸದಾ ಜಾಗೃತ ಏನೋ ಜಾಗೃತರಾಗಿರಬೇಕು ಅಂತ ಸದಾ ಜಾಗೃತೆಯೇ ನಮ್ಮ ಸ್ವಾತಂತ್ರ್ಯದ ಸ್ವಾತಂತ್ರ್ಯಕ್ಕೆ ತೆರಬೇಕಾದ ಬೆಲೆ ಅಂತ ನಾವು ಈ ತರಹದ ಹೋರಾಟಗಳನ್ನ ಮಾತುಗಳನ್ನ ನಿರಂತರವಾಗಿ ಆಡದೆ ಇದ್ರೆ ಇದೇ ಕದಿಯವರು ವಿಧಾನಸೌಧದಲ್ಲಿ ಕೂತಿರುವಂತಹ ಅಂಗಿ ಬಿಚ್ಚಿಕೊಂಡೋಗಿ ವೀರೇಂದ್ರ ಹೆಗಡೆ ಮುಂದೆ ನಿಂತುಕೊಳ್ಳುವಂತಹ ಅರಬೆತ್ತಲೆ ಪ್ರಭಾವಿಗಳು ಈ ಕೇಸನ್ನು ಮುಚ್ಚಾಕ್ಬಿಡ್ತಾರೆ ಮುಚ್ಚಾಕ್ತಾರೋ ಮುಚ್ಚಾಕಲ್ವ ಏನ ಯಾರ್ಯಾರು ಸಂಶಯ ಇದೆಯಾ ಮುಚ್ಚಾಕ್ತಾರೆ ಇಲ್ಲಿ ವೀರೇಂದ್ರ ಹೆಗಡೆ ಅಥವಾ ಹರ್ಷೇಂದ್ರ ಕುಮಾರ್ ಇವರೇ ಅತ್ಯಾಚಾರ ಮಾಡಿದರೆ ಕೊಲೆ ಮಾಡಿದ್ದಾರೆ ಅಂತ ಯಾರು ಹೇಳ್ತಾ ಇಲ್ಲ ಆಗಿದೆಯಲ್ಲ ಹರ್ಷಂದ್ರ ಕುಮಾರ್ನ ಬಿಟ್ಟೋಣ ಅವಯ್ಯ ಅಲ್ಲಿ ಎಲ್ಲ ಪಾಪ ಅಣ್ಣ ಅದರಲ್ಲೊಂದು ದೊಡ್ಡದು ವಾಟ್ಸ್ಆಪ್ ಓಡಾಡ್ತಾ ಇದೆ ಅಣ್ಣ ಬಹಳ ಸ್ವಜ್ಜನ ಬಹಳ ಸಂಭಾವಿತ ಆತನನ್ನ ಕೆಲವೊಬ್ಬರು ದುರುಪಯೋಗ ಪಡಿಸಿಕೊಳ್ತಾ ಇದ್ರು ಅದಕ್ಕೆ ತಮ್ಮ ಬಹಳ ಧೈರ್ಯದಿಂದ ಹೋಗಿ ಏನು ಅಣ್ಣನ ಇದನ್ನ ಸೌಜನ್ಯವನ್ನ ದುರುಪಯೋಗ ಮಾಡ್ತಿದ್ದವ್ರ ಬಗ್ಗೆ ಎಲ್ಲ ಕ್ರಮ ತಗೊಂಡು ಬಹಳ ಶಿಸ್ತಿನಿಂದ ಇಲ್ಲಿ ಆಡಳಿತ ಅವರು ಹತೋಟಿಗೆ ತಂದಿದ್ದು ಅಂತ ಅಂದ್ರೆ ತಮ್ಮನಾದವನು ಮಾಡಿರುವಂತಹ ದಬ್ಬಾಳಿಕೆ ದೌರ್ಜನ್ಯವನ್ನ ಅವರೇ ಹೇಳ್ತಾ ಇದ್ದಾರೆ ಇದೊಂದು ಕೂಟ ಈ ಕೂಟ ಅಲ್ಲಿ ನಡೆದಿರುವಂತಹ ಅಲ್ಲ ಧರ್ಮಸ್ಥಳ ಇಷ್ಟೆಲ್ಲ ಆಗಿದೆ ಇವರು ರಾಜ್ಯಸಭಾ ಎಂಪಿ ನಮ್ಮ ಊರಿನಲ್ಲಿ ಇಷ್ಟು ಅಸಹಜ ಸಾವುಗಳಾಗಿದೆ ನಮ್ಮ ಊರಿನ ಮೇಲೆ ಇಷ್ಟು ಅಪವಾದ ಬಂದಿದೆ ಹಾಗಾಗಿ ವಿಶೇಷವಾದ ತನಿಖೆ ಮಾಡಿ ನಮ್ಮನ್ನು ಆರೋಪ ಮುಕ್ತರನ್ನಾಗಿ ಮಾಡ್ರಯ್ಯ ಅಂತ ಇವರು ಯಾವತ್ತು ಧರಣಿ ಮಾಡಿದ್ದಾರೆ ಸೌಜನ್ಯ ವಿಚಾರವಾಗಿ ಪತ್ರ ಬರೆದಂತೆ ಸಿಬಿಐ ಮಾಡಿ ಸಿಐಡಿ ಮಾಡಿ ಯಾಕಂದ್ರೆ ಸಿಬಿಐ ಸಿಐಡಿ ಜೇಬಲ್ ಇದೆ ಇಲ್ಲಿ ಬಿಜೆಪಿ ಸರ್ಕಾರ ಇತ್ತು ಸಿಬಿಐ ಇಲ್ಲಿತ್ತು ಅಲ್ಲಿ ಸಿಐ ಸಿಬಿಐ ಇದು ಮುಗಿದ್ಮೇಲೆ ತಾನೇ ಸಿಬಿಐಗೆ ಹೋಗಿದ್ದು ಅಷ್ಟೊತ್ತಿಗೆ ಇನ್ನೊಂದು ಸರ್ಕಾರ ಅವ್ರ ಜಬ್ ಬಂದಿತ್ತು ಹಾಗಾಗಿ ತೀರ್ಪು ಎಷ್ಟೋ ಪ್ರಕರಣಗಳಲ್ಲಿ ನಮಗೆ ಗೊತ್ತಿದೆ ಈಗ ಮೂಡಾ ಪ್ರಕರಣದಲ್ಲೂ ಅಷ್ಟೇ ಸರ್ಕಾರ ಇನ್ಯಾವುದೋ ಕೋವಿಡ್ ಪ್ರಕರಣದಲ್ಲೂ ಅಷ್ಟೇ ಬಿಜೆಪಿಯವರು ಮಾಡಿದ ಕೋವಿಡ್ ಆಗಣದ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಕೊಡುವಂತಹ ಒಂದು ಏನು ಕಮಿಷನ್ನು ಮೊದಲೇ ವರದಿ ಸಿದ್ದವಾಗಿರುತ್ತೆ ಯಾಕಂದ್ರೆ ಬಿಜೆಪಿ ಕಾಂಗ್ರೆಸ್ ಎಲ್ಲ ಮಿಲಾವುತ್ತೆ ಇಲ್ವೇನ್ರಪ್ಪ ಹಾಗಾಗಿ ಇಲ್ಲಿ ತೀರ್ಮ ಏನಂತಾರೆ ಮುಖ್ಯಾಂಶಗಳು ತನಿಖೆಯ ಮುಖ್ಯಾಂಶಗಳು ವರದಿ ಮೊದಲೇ ಆ ಆರ ಸಿದ್ಧವಾದ ವರದಿಗೆ ಪೂರಕವಾದಂತಹ ತನಿಖೆಗಳು ನಡೆಯುತ್ತೆ ಈಗಲೂ ಎಸ್ಐಟಿಯಲ್ಲಿ ಅದೇ ಆಗಬಹುದು ನಮಗೆ ಗೊತ್ತಿಲ್ಲ ನಾವು ಕಾಯೋಣ ಕಾಯ್ತೀವಿ ಯಾಕಂದ್ರೆ ಇಷ್ಟು ವರ್ಷ ಕಾದಿದ್ದೀವಿ ಆದ್ರೆ ಈ ಸಂದರ್ಭದಲ್ಲಿ ರಾಜ್ಯದ ಜನ ಬಹಳ ಜನ ಆಸ್ತಿಕರು ದೇವರ ಮೇಲೆ ದಿನರ ಮೇಲೆ ಏನೋ ಒಂದು ನಂಬಿಕೆ ಇರುತ್ತೆ ಅವರಿಗೆ ಯಾರೂ ಇಲ್ಲದೆ ಇದ್ದಾಗ ತನಗೆ ಒಂದು ಆತ್ಮಕ್ಕೆ ಏನೋ ಒಂದು ಆತ್ಮವಿಶ್ವಾಸ ರೂಢಿಸಿಕೊಳ್ಳೋದಕ್ಕೆ ದೇವರನ್ನ ಬಹಳ ಜನ ನಂಬೋದು ಒಂದಷ್ಟು ಮೂಢ ನಂಬಿಕೆಗಳು ಸೇರಿಕೊಂಡಿರುತ್ತೆ ಅದು ಅದು ಬಿಟ್ಟು ಸಾಮಾನ್ಯವಾಗಿ ಜನ ಒಂದು ಧೈರ್ಯಕ್ಕೆ ದೇವರನ್ನ ನಂಬುತ್ತಾರೆ ಇಂತಹ ಸಂದರ್ಭದಲ್ಲಿ ಧರ್ಮಸ್ಥಳದ ಮೇಲೆ ನಂಬಿಕೆ ಹೋಗಿ ಬಂದವರಿಗೆ ಸೋ ಅಲ್ಲಿ ಹೋಗಿ ತಪ್ಪು ಮಾಡಿದೆ ಹೋಗ್ಬಾರ್ದಿತ್ತು ಅಂತ ಅನಿಸಿದ್ರು ಅಂದ್ರೆ ಅದರ ಶಾಪ ಯಾರಿಗ್ ತಟ್ಟು ಆ ಕೆಲಸವನ್ನ ಅಲ್ಲಿ ಬಾರೋದಿಕ್ ಬಿಟ್ಟಿರುವಂತ ಅಥವಾ ಆರೋಪ ಬರೋದಿಕ್ಕೆ ಕಾರಣರಾದಂತಹ ಜನ ಹಾಗಾಗಿ ಇವತ್ತು ಹೋಗಿ ಬಂದವರು ಹೋಗಿ ಬಂದವರು ಯಾರು ತಪ್ಪು ಮಾಡಿಲ್ಲ ಆದರೆ ಅವರಿಗೆ ಪ್ರಾಯಶ್ಚಿತ್ತ ಪಶ್ಚಾತ್ತಾಪ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನೇರವಾಗಿ ಧರ್ಮಸ್ಥಳದ ಆಡಳಿತ ಮಂಡಳಿನೇ ಕಾರಣರಾಗ್ತಾರೆ ಹೀಗಾಗಿ ಇವತ್ತು ಈ ದೌರ್ಜನ್ಯದ ವಿರುದ್ಧ ಸೌಜನ್ಯ ಹೋರಾಟದಲ್ಲಿ ನಾನೆಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂದರೆ ದಯವಿಟ್ಟು ಈ ಹೋರಾಟವನ್ನ ಆಗಲೇ ಹೇಳಿದೆ ಕೆಲವೊಬ್ಬ ಮಿತ್ರರು ಹೋರಾಟವನ್ನ ಜಾರಿಯಲ್ಲಿಡಬೇಕು ನಾವು ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾ ಇರಬೇಕು ಆ ನಿಟ್ಟಿನಲ್ಲಿ ನಾವು ನಿಮ್ಮೆಲ್ಲರನ್ನೂ ಆಗಸ್ಟ್ ಇಪ್ಪತ್ತನೇ ತಾರೀಕಿಗೆ ಧರ್ಮಸ್ಥಳಕ್ಕೆ ಆಹ್ವಾನಿಸ್ತಾ ಇದ್ದೀವಿ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ ಮೂರರಂದು ಸರಿಯಾಗಿ ಎರಡು ವರ್ಷದಿಂದ ಯಾವಾಗ ಸಂತೋಷರ ನಿರಪರಾಧಿ ಅಂತ ಘೋಷಣೆ ಆಯಿತು ಆವತ್ತು ನಾವು ಧರ್ಮಸ್ಥಳ ಬೆಳಸಂಗಡಿಯಲ್ಲಿ ಆರಂಭಿಸಿ ಧರ್ಮಸ್ಥಳಕ್ಕೆ ಸಂಜೆಗೆ ಬಂದು ವೀರೇಂದ್ರ ಹೆಗ್ಡೆ ಅವರಿಗೂ ಒಂದು ಪತ್ರ ಕೊಟ್ಟು ಆವತ್ತು ಸೌಜನ್ಯ ಅವರ ಮನೆಯಲ್ಲಿ ಉಳ್ಕೊಂಡು ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ಮಾಡಿ ಇದೆ ಕಟ್ಟಡದ ಹಿಂಭಾಗದಲ್ಲಿ ಏನಿದೆ ಕಟ್ಟಡ ಅಲ್ಲ ಇದು ಗೋಡೆ ಹಿಂಭಾಗದಲ್ಲಿ ಅಲ್ಲಿ ಒಂದು ದೊಡ್ಡ ಸುಮಾರು ಒಂದು ಸಾವಿರ ಜನ ಸೇರಿ ಒಂದು ಸಭೆ ಮಾಡಿದ್ವಿ ಹದಿನಾಲ್ಕು ದಿನಗಳ ಪಾದಯಾತ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹಾಗಾಗಿ ಇವತ್ತು ಎರಡು ವರ್ಷಗಳ ಅವತ್ತು ನಮ್ಮ ಆ ಪಾದಯಾತ್ರೆಯಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿದಂತಹ ಲಿಂಗೇಗೌಡರು ಅದೇ ರೀತಿ ಒಂದು ಒಂದು ಪಾದಯಾತ್ರೆಯಲ್ಲಿ ಗುಜರಾತ್ನಲ್ಲಿ ನಮ್ಮನ್ನು ಅಗಲಿದ್ರು ಸೊ ಅವರ ನೆನಪಿನಲ್ಲೂ ಸಹ ನಾವು ಆಗಸ್ಟ್ ಇಪ್ಪತ್ತನೇ ತಾರೀಕು ಹೇಳ್ತಾ ಇದ್ರು ಯಾರೊಬ್ರು ಸ್ನೇಹಿತರು ಧರ್ಮಸ್ಥಳಕ್ಕೂ ಹೋಗಬೇಕು ಅಂತ ನಾವು ಇಪ್ಪತ್ತನೇ ತಾರೀಕು ನಾವು ಹೋಗ್ತಾ ಇದ್ದೀವಿ ಯಾರೆಲ್ಲ ಇದೀರೋ ಬನ್ನಿ ಯಾವತ್ತು ದೇವರಲ್ಲಿ ನಂಬಿಕೆ ಇರೋ ಹೋಗಿ ದೇವರಿಗೆ ಹರಕೆ ಏನು ಮೊರೆ ಇಡೋಣ ಆವತ್ತಿಗೆ ಅಷ್ಟೊತ್ತಿಗೆ ಏನಾದ್ರು ನ್ಯಾಯ ಸಿಕ್ಕಿದೆ ಅಂತ ಅನ್ನಿಸಿದ್ರೆ ಅಥವಾ ಇಲ್ಲಿ ಒಂದು ಒಳ್ಳೆಯ ತನಿಖೆ ಆಗಿದೆ ಅಂತ ಅನ್ಸಿದ್ರೆ ದೇವರಿಗೆ ಅಣ್ಣಪ್ಪನಿಗೂ ಸೇರಿದಂತೆ ಮಂಜುನಾಥ ಸ್ವಾಮಿಗೆ ಧನ್ಯವಾದ ತಿಳಿಸೋಣ ತಪ್ಪೇನಿದೆ ತಪ್ಪಿದೆಯಾ ಹರಿಕೆ ಏನು ಮೊರೆ ಹರಕೆ ಅಲ್ಲ ಧನ್ಯವಾದ ದೇವರಿಗೆ ಸ್ವಾಮಿ ಭಗವಂತ ಈಗಲಾದ್ರೂ ನೀನೊಂದಷ್ಟು ಕಣ್ತಿರೋದು ಈ ಅನ್ಯಾಯ ಆ ಧರ್ಮ ಹೊರಗೆ ಬರುವಾಗ ಮಾಡಿದ್ಯಲ್ಲಪ್ಪ ಅಂತ ಎರಡನೇದು ಆಗಿಲ್ವಾ ಮಂಜುನಾಥ ಸ್ವಾಮಿ ಈಗ ಪೀಠದಲ್ಲಿ ಕುಳ್ತಿರೋನು ನೀನು ಅಥವಾ ಯಾವುದು ಕಟಕಟೆಯಲ್ಲಿ ನಿಂತಿರೋನು ನೀನು ಅಂತ ದೇವರಿಗೆ ಕೇಳಬೇಕು ಭಕ್ತನಿಗೆ ಆ ಧೈರ್ಯ ಆ ಶಕ್ತಿ ಇದೆ ನಿಂದಾಸ್ತುತಿ ಅಂತಿದೆ ಭಕ್ತಿಯಲ್ಲಿ ದೇವರಿಗೆ ಕಣ್ಣನ್ ಮಗ ನನ್ನ ಮಗ ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಆದ್ರೂ ನನ್ನೊಂದು ಕಾಪಾಡಪ್ಪ ಅಂತ ಕೇಳುವಂತಹ ಒಂದು ನಿಂದಾಸ್ತುತಿ ಅದೇ ರೀತಿಯಲ್ಲಿ ಧರ್ಮಸ್ಥಳದ ಮಂಜುನಾಥನಿಗೆ ನಾವು ಕೇಳಬೇಕಾಗಿದೆ ತಪ್ಪ ಯಾವುದೂ ಇಲ್ಲ ಅದರಲ್ಲಿ ಏನಯ್ಯ ಇಲ್ಲಿ ಸ್ವಾಮಿ ನಡೀತಾ ಇದೆ ಇಷ್ಟು ಅಪರಿಚಿತ ಶವಗಳು ಸಿಗ್ತಾ ಇದೆ ಸೌಜನ್ಯ ಪ್ರಕರಣದ ಇನ್ನೂ ಇದಾಗಿಲ್ಲ ಪದ್ಮವತ ಪದ್ಮಲತಾ ವೇದವಲ್ಲಿ ಇವ್ರು ಯಾರ್ದು ಇನ್ನೂ ಅದು ಯಾರು ಮಾಡಿದ್ದಾರೆ ಅಂತ ಗೊತ್ತಾಗಿಲ್ಲ ಈಗಾಗ್ತಾ ಇದ್ರೆ ಇದು ಧರ್ಮಸ್ಥಳವೋ ಎಂತಹ ಸ್ಥಳ ಇದು ಅಧರ್ಮಸ್ಥಳವೋ ಅಂತ ಹಾಗಾಗಿ ಶ್ರೀನಿವಾಸ್ ನಾನು ಏನು ಧರ್ಮಸ್ಥಳ ಅಂದರೆ ಅಂತ ಒಂದು ಕವನ ನಾನು ಬರೆದಿದ್ದೀನಿ ಅದಕ್ಕೊಂದು ಅದನ್ನ ಓದಿ ನನ್ನ ಮಾತುಗಳಿಗೆ ವಿರಾಮ ಕೊಡಬೇಕು ಅಂತ ಬಯಸ್ತೀನಿ ಧರ್ಮಸ್ಥಳ ಅಂದ್ರೆ ಹೇಗಿರಬೇಕು ಅಥವಾ ಏನಿರಬೇಕು ಅಥವಾ ಹೇಗಿರಬಾರದು ಯಾವುದು ಧರ್ಮಸ್ಥಳ ಆಗೋದಿಲ್ಲ ಯಾವುದು ಧರ್ಮಸ್ಥಳ ಆಗುತ್ತೆ ಅನ್ನುವಂತಹ ಎರಡರನ್ನೂ ಇಟ್ಟುಕೊಂಡು ಬಂದಿರುವಂಥದ್ದು ನಿಮಗೆ ಗೊತ್ತಿರಬಹುದು ಒಂದೆರಡು ಒಂದೇ ಒಂದು ಸ್ವಲ್ಪ ಪೀಠಿಕೆ ಒಂಚೂರು ಅದಕ್ಕೆ ಪ್ರಕೃತಿ ಅನ್ನುವಂಥ ನಾಯಿ ನಾವು ಎರಡನೇ ದಿವಸ ಧರ್ಮಸ್ಥಳದ ಸೌಜನ್ಯ ಗೌಡರ ಮನೆಯಿಂದ ಹೊರಟು ನೇತ್ರಾವತಿ ತೀರದಲ್ಲಿ ಏನು ತಿಂಡಿ ಮಾಡಿಕೊಂಡು ಹೊರಟ ಮೇಲೆ ತಿಂಡಿನೂ ಆಗಿ ತಿಂಡಿ ಮಾಡಿಕೊಂಡು ಹೊರಟ ಮೇಲೆ ನಮ್ಮ ಜೊತೆಗೆ ಅದೆಲ್ಲಿತ್ತು ಆ ನಾಯಿ ಒಂದು ನಾಯಿ ಪ್ರಕೃತಿ ಅಂತ ಹೆಸರಿಟ್ಟರು ನಮ್ಮವರೆಲ್ಲ ಸ್ನೇಹಿತರು ಇಲ್ಲಿ ನಮ್ಮ ಶ್ರೀನಿವಾಸ ಮೂರ್ತಿ ಇದ್ದಾರೆ ಕುಣಿಗಲ್ ಅವರು ಅವರ ಅಕ್ಕ ಅದನ್ನ ನೋಡ್ಕೊಳ್ತಾ ಇದ್ದಾರೆ ಈಗ ಆ ನಾಯಿ ಅಲ್ಲಿಂದ ಬೆಂಗಳೂರು ಇಲ್ಲಿ ತನಕ ಫ್ರೀಡಂ ಪಾರ್ಕ್ ತನಕ ಹದಿಮೂರು ದಿವಸ ನಮ್ಮ ಜೊತೆಗೆ ಬಂತು ಎಲ್ಲೂ ಹೋಗಲಿಲ್ಲ ಅದು ಅದು ಎಲ್ಲೆಲ್ಲೋ ಸಿಕ್ಕಿ ಸಾಯಬೇಕಾಗಿತ್ತು ಬಚಾವಾಯಿತು ನಾವು ಹೊರಗೆ ಓಡಿಸ್ತಾ ಇದ್ರು ಅದು ಹೋಗಲಿಲ್ಲ ನಮ್ಮ ಜೊತೆಗೆ ಬಂತು ಅದಕ್ಕೆ ನಮ್ಮವರೆಲ್ಲ ಸೇರಿ ಇದು ಸೌಜನ್ಯ ಅಂದ್ರು ಆದ್ರೆ ಸೌಜನ್ಯ ಅನ್ನೋದು ಸರಿ ಹೋಗಲ್ಲ ಅಂತ ಹೇಳಿ ಪ್ರಕೃತಿ ಅಂತ ಹೆಸರಿಟ್ಟು ಈ ಹೊತ್ತಿಗೂ ಪ್ರಕೃತಿ ಇದ್ದಾಳೆ ಪ್ರಕೃತಿನು ಎಲ್ಲಿ ಶೃಣ ಸ್ಮೂರ್ತಿ ಪ್ರಕೃತಿನೂ ನಾವು ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕು ಆಗಸ್ಟ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ಎಲ್ಲಿ ಪ್ರಕೃತಿ ಅನನ್ಯಳು ಸೌಜನ್ಯ ಜೀವಂತಳು ಎಲ್ಲಿ ಪ್ರಕೃತಿ ಅನನ್ಯಳು ಸೌಜನ್ಯ ಜೀವಂತಳೋ ಎಲ್ಲಿ ಪದತಲದವಲ್ಲಿ ಪದ್ಮವಲ್ಲಿ ವೇದವಲ್ಲಿಯರಿಗೆ ಪುಣ್ಯವಲ್ಲಿಯೋ ಒಲ್ಲಿ ಅಂದ್ರೆ ಭೂಮಿ ಅಂತ ಎಲ್ಲಿ ಪದತಲದವಲ್ಲಿ ಪದ್ಮವಲ್ಲಿ ವೇದವಲ್ಲಿಯರಿಗೆ ಪುಣ್ಯವಲ್ಲಿಯೋ ಎಲ್ಲಿ ಧರ್ಮಾಧಿಕಾರಿ ಸರ್ವಾಧಿಕಾರಿಯಲ್ಲವೋ ಎಲ್ಲಿ ಮುಂಡಾಸು ಪೇಟಗಳು ದೊಡ್ಡವರ ದೊಡ್ಡ ಸ್ಥಿತಿಯ ಕುಹುಗಳಲ್ಲವೋ ಎಲ್ಲಿ ಒಂದಿಮಾಗದರು ಖಾವಂದನ ಪಾದ ತೊಳೆದ ಉದಕವ ಎಲ್ಲಿ ಒಂದಿಮಾಗದರು ಖಾವಂದನ ಪಾದ ತೊಳೆದ ಉದಕವ ತೀರ್ಥವೆಂದು ಸೇವಿಸುವುದಿಲ್ಲವೋ ಎಲ್ಲಿ ದೇವಮಾನವರು ಮಾನಿನಿಯರ ಮಾನಹರಣ ಮಾಡುವುದಿಲ್ಲವೋ ಎಲ್ಲಿ ಅಬಲರು ಪ್ರಬಲರ ಕಾಲಡಿಯಲ್ಲಿ ನರಳುವುದಿಲ್ಲವೋ ಎಲ್ಲಿ ನರರು ಜಂತುಗಳಲ್ಲವೋ ಸಹಚರರು ಭೂತ ಪ್ರೇತ ಪಿಶಾಚ ಬೇತಾಳಗಳಲ್ಲವೋ ಎಲ್ಲಿ ಪರದನವನಲ್ಲೇ ಎನ್ನುವರು ಒಲಿಯದ ಪರಸತಿಯ ಬಲಾತ್ಮಿಸರು ಎಲ್ಲಿ ಗೊಮ್ಮಟನಂತೆ ಮೈ ಮೇಲೆ ಮೂಲೆ ಇಲ್ಲದ ನಿರ್ಗತಿಕ ಬೆತ್ತಲೆ ಬಿಕ್ಕುಗಳು ಜೀವಿಸಲು ಅರ್ಹರು ಎಲ್ಲಿ ಕುಲಮತಗಳೆಂಬ ಜನ್ಮಾಧಾರಿತ ಹೆಣ್ಣು ಗಂಡೆಂಬ ಲಿಂಗಾಧಾರಿತ ಬರವ ಬಲ್ಲಿದರೆಂಬ ವರ್ಗಾಧಾರಿತ ತರತಮಗಳಿಲ್ಲವೋ ಎಲ್ಲಿ ನಿಸರ್ಗಕ್ಕೆ ಮೈಲಿಗೆ ಇಲ್ಲವೋ ಅಂಗಿ ನಿಲುವಂಗಿ ನಿಷೇಧವಲ್ಲವೋ ಎಲ್ಲಿ ತಾಯ ಮೊಳೆ ಹಾಲು ನಂಜಾಗದೋ ಕಾಯುವರೆ ಕೊಲ ಕೊಲರೋ ಎಲ್ಲಿ ಸತ್ತವರ ನೆರಳು ಸತ್ಯವಂತರ ಮೇಲೆ ಖರಿಛಾಯೆಯಾಗದೋ ಎಲ್ಲಿ ಬದುಕಿಗಷ್ಟೇ ಅಲ್ಲ ಸಾವಿಗೂ ಘನತೆ ಇದೆಯೋ ಎಲ್ಲಿ ಅಂತರಂಗ ಶುದ್ಧಿ ಇಲ್ಲದವರು ಧರ್ಮೋಪದೇಶ ಮಾಡರೋ ಗುರಿ ಗುರು ಹಿರಿಯರು ಲೋಕ ಎಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಸಾಧ್ಯವೋ ಎಲ್ಲಿ ನಾರಾಯಣನಂತೆ ನರನೂ ಸ್ವತಂತ್ರರು ಎಲ್ಲಿ ಜನಸಾಮಾನ್ಯರು ಅಧರ್ಮಕ್ಕೆ ಮಣಿಯರು ಎಲ್ಲಿ ಧರ್ಮ ವಾಗಸ್ಥದಲ್ಲಿಯೂ ಧರ್ಮವೋ ಎಲ್ಲಿ ಪಾಪಾತ್ಮರಿಗೆ ಪಶ್ಚಾತ್ತಾಪ ಭಾವ ಊದಿಸುವುದು ಎಲ್ಲಿ ಪಾಪಿಗೂ ಮಿಗುದು ಆ ಸ್ಥಳವೇ ಆ ಸ್ಥಳವೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮ ಯುದ್ಧದ ರಣಸ್ಥಳ ಸತ್ಯ ಸಹಜ ಸದ್ಭಾವ ಸದ್ವರ್ತನೆಯುಳ್ಳ ಬಸವಣ್ಣ ಹೇಳಿತು ಸತ್ಯ ಸಹಜ ಸದ್ಭಾವ ಸದ್ವರ್ತನೆಯುಳ್ಳ ಸದ್ಭಕ್ತರ ಜನ್ಮಸ್ಥಳ ಸಜ್ಜನರ ಕರ್ಮಸ್ಥಳ ಜನ್ಮ ಬಂಧಗಳ ಮೋಕ್ಷ ಸ್ಥಳ ಬಂಧುಗಳೇ ಈ ಹೋರಾಟ ಇಡೀ ರಾಜ್ಯದ ಹೋರಾಟವಾಗಬೇಕು ಕೇವಲ ಆ ಒಂದು ಊರಿನಲ್ಲ ಎಲ್ಲಾ ಕಡೆಯೂ ಈ ತರಹದ ಅಸಹಜ ಸಾವುಗಳು ಬಲಿಷ್ಠರು ಪುರಾರಿಗಳು ದುರ್ಬಳಕೆ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಯಾವೆಲ್ಲ ರೀತಿಯಲ್ಲಿ ನಮ್ಮ ಎಂಎಲ್ಎಗಳು ಎಂಎಲ್ಎಗಳು ನೋಡಿ ಬ್ರೂ ಬಾಯ್ಸ್ ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿಗೆ ಹಾಲಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಿಗೆ ಏಡ್ಸ್ ಕೊಡಿಸುವಂತಹ ಹೆಣ್ಣು ಮಕ್ಕಳನ್ನ ಕಳಿಸಿ ಅವ್ರದ್ದು ವಿಡಿಯೋ ಮಾಡಿಕೊಂಡಿದ್ದಾನೆ ಅವನ ಪಕ್ಕಾ ಕೂತ್ಕೊಂಡು ನಮ್ಮ ಎಂಎಲ್ಎಗಳಿದ್ದಾರೆ ಇನ್ನೊಬ್ಬ ತಾನು ಹೋಗಿಸಿದ್ದಲ್ಲದೆ ಅಂದ್ರೆ ಅತ್ಯಾಚಾರ ಮಾಡಿದ್ದಲ್ಲದೆ ತನ್ನ ಮಗನಿಗೂ ಅತ್ಯಾಚಾರ ಮಾಡೋದಕ್ಕೆ ಬಿಟ್ಟಂತವನು ವಿಧಾನಸೌಧದಲ್ಲಿದ್ದಾನೆ ವಿಧಾನಸೌಧದಲ್ಲಿ ಅವರ ಜೊತೆಗೆ ಕೂತ್ಕೊಳ್ತಿರುವಂತ ನಮ್ಮ ಎಲ್ ಎಗಳು ಈಗಾಗಲೇ ಅವರದು ಹಲವಾರು ಬ್ಲೂ ಫಿಲಂಗಳಿದೆ ಇಂತಹ ಒಂದು ಸಂದರ್ಭ ಇದು ಇವ್ರಿಗೆಲ್ಲ ಆಗ್ಲೇ ಹೇಳಿದಾಗೆ ಯಾಕೆ ಬಂತು ಈ ಧೈರ್ಯ ಸಾಮಾನ್ಯ ಜನರು ಆಂಬುಲೆನ್ಸ್ ಅಲ್ಲಿರುವಂತಹ ಹೆಣ್ಮಗಳನ್ನ ರೇಪ್ ಮಾಡ್ತಾರೆ ಯಾವುದೋ ಒಬ್ಬ ಕರ್ಕೊಂಡು ಹೋಗಿ ಕತ್ತು ಇದು ಪೆಟ್ರೋಲ್ ಹಚ್ಚಿ ಸುಡ್ತಾರೆ ಅಂದ್ರೆ ಧೈರ್ಯ ಬಂದಿರೋದು ವಿಧಾನಸೌಧದಲ್ಲಿರುವ ನರಭಕ್ಷಕರು ಅದನ್ನ ಮಾಡಬಹುದು ಅನ್ನುವಂತಹ ಕಾರಣದಿಂದಾಗಿ ಹಾಗಾಗಿ ನಾವು ಈ ಹೋರಾಟವನ್ನು ಜಾರಿಯಲ್ಲಿಡಬೇಕು ನ್ಯಾಯ ಪಡ್ಕೊಳ್ಬೇಕು ಅಂತೆಲ್ಲ ಕೇಳ್ತಾ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇರಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಥ್ಯಾಂಕ್ ಯು